ನಮಸ್ಕಾರ ಸ್ನೇಹಿತರೆ, welcome back to my channel. ಮಲೆನಾಡಿನ ಶೈಲಿ ಕನ್ನಡ ಲಾಗಿಗೆ ಸ್ವಾಗತ. ನಾವಿವತ್ತು ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಅಕ್ಕವ್ರ ಮನೆಗೆ ಬಾಗಿಣೆ ಇಸ್ಕೊಳ್ಳೋಕ್ಕೆ ಅಂತ ಹೋಗಿದ್ವಿ. ನಮ್ಮ ಫ್ರೆಂಡೆಲ್ಲ ನಾವು ಬಂದಿದ್ದರು. ಅವರು ವರ್ಷ ವರ್ಷವೂ ನಮಗೆ ಅರಿಶಿನ ಕುಂಕುಮಕ್ಕೆ ಕರೀತಾರೆ. ನಾವು ಅವಾಗ ಹೋಗಿ ಅರಿಶಿನ ಕುಂಕುಮ ತಗೊಂಡು ಬಾಗಿಣ ಇಸ್ಕೊಂಡು ನಾವು ಬರ್ತೀವಿ. ನೋಡಿ, ಅವ್ರ ಮನೇಲಿ ಇದು ಇವರಿಬ್ಬರು ನನ್ನ ಫ್ರೆಂಡು. ಅವರು ಗೌರಮ್ಮನ್ನ ಕುಂಡ್ರಿಸಿರ್ತಾರೆ, ಗಣೇಶನ್ನೂ ಕುಂಡ್ರಿಸಿರ್ತಾರೆ. ಆದರೆ ಗಣೇಶನ ಮುಖ ಅವರು ಕ್ಲೋಸ್ ಮಾಡಿರ್ತಾರೆ. ಯಾಕೆಂದರೆ ಆ ಗಣಪತಿ ಹಬ್ಬದ ದಿನ ತೆಗಿತಾರೆ. ಅವರು ಪುರೋಹಿತ್ರನ್ನ ಕರೆದು ಎಲ್ಲರನ್ನೂ ಕರೆದು ಕ್ಲೀನಾಗಿ ಅವರು ಪೂಜೆ ಎಲ್ಲ ಮಾಡಿಸಿರ್ತಾರೆ. ನಾವು ಲೇಟಾಗಿ ಹೋಗಿರೋದ್ರಿಂದ ಅವೆಲ್ಲ ಮುಗಿದು ಪೂಜೆ ಎಲ್ಲ ಮುಗಿದೋಗಿತ್ತು. ಪೂಜೆ ಮುಗ್ದೋಗಿರೋದ್ರಿಂದ ನಾವು ಒಂದು ಸ್ವಲ್ಪ ಲೇಟಾಯಿತು. ಊಟದ ಟೈಮ್ಗೆ ಹೋಗಿದ್ವಿ. ಅಲ್ಲಿ ನನ್ನ ಮಗಳು, ನನ್ನ ಮುದ್ದು ಗೊಂಬೆ ಇಬ್ಬರು ಕೂತಿದ್ದಾರೆ. ಗೌರಮ್ಮನ ಎಷ್ಟು ಚೆನ್ನಾಗಿ ಕುಣ್ಸಿದ್ದಾರೆ ಅಲ್ವಾ. ಇವರು ನನ್ನ ಫ್ರೆಂಡು, ಇವಳು ಉಷಾ ಅಂತ, ಇವಳು ಲಕ್ಷ್ಮಿ ಅಂತ. ವರ್ಷ ವರ್ಷವೂ ಅವರು ನಮಗೆ ಬಾಗಣ ಮಿಸ್ ಮಾಡಲ್ಲ. ನಮ್ಮ ತಾಯಿ ಮನೆಯಲ್ಲಿ ಕೊಡ್ತಾರೋ ಇಲ್ವೋ, ಇವ್ರ ಮನೇಲಂತೂ ಭಾಗ ಮಿಸ್ ಮಾಡಲ್ಲ. ಅಲ್ಲಿ ಆರೆಂಜ್ ಕಲರ್ ಸೀರೆ, ಪಿಂಕ್ ಬಾರ್ಡ್ರ್ ಇದೆಯಲ್ಲ, ಅವರೇ ಲಲಿತಕ್ಕ ಅಂತ. ಅವರು ವಿವೇಕಾನಂದ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಅವರು. ಅವ್ರಿಗೆ ನಮ್ಮನ್ನು ಅರ್ಶಿನ ಕುಂಕುಮ ಕರೀತಾರೆ. ಅದು ಅಲ್ದಲೆ ಅವರು BBMP ಸದಸ್ಯ, 3 ಸತಿ ಅವರು ಗೆದ್ದಿದ್ದಾರೆ. ಎಲ್ಲ ಅವ್ರ ವಾರ್ಡಿನ ಎಲ್ಲ ಸದಸ್ಯರನ್ನು ಕರೆದು ಅರಶಿನ ಕುಂಕುಮ ಕೊಟ್ಟು ಬಾಗಿಣ ಕೊಡ್ತಾರೆ. ತಾಯಿ ಮನೇಲೂ ಸಹ ಆ ಥರ ಕರೆದು ಕೊಡಲ್ಲ. ನೋಡಿ, ಎಲ್ಲರ ಕೈಲೂ ಬಾಗಿಣ ಇದ್ದಾವೆ. ನಾವಲ್ಲೇ ಕೆಳಗಿಟ್ಟಿದ್ದೀವಿ. ನಮ್ಮನ್ನು ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊತಾರೆ ಅವರು. ನಮಗೆ ಒಂಥರ ತಾಯಿ ಮನೆ ಇದ್ದಂಗೆ ಅದು. ನಾವು ಅದಾಗ್ತಿದ್ದಂಗೆ ನಾವು ಊಟ ಮುಗಿಸ್ಕೊಂಡು ಹಂಗೆ ನಮ್ಮ ಫ್ರೆಂಡ್ ಅಂಗಡಿಗೆ ಹೋದ್ವಿ. ಅದೇ ಧನಲಕ್ಷ್ಮಿ ಅನ್ನೋರ ಅಂಗಡಿಗೆ ಹೋದ್ವಿ. ಅವರು ನಮ್ಗೆ ವರ್ಷ ವರ್ಷ ಬಳೆ ಕೊಡ್ತಾರೆ. ಅವ್ರದ್ದು ಬಳೆ ಶಾಪ್ ಇದೆ. ಪ್ರತಿ ವರ್ಷವೂ ನಮಗೆ ಕೊಡ್ತಾಯಿದ್ರು. ಈ ವರ್ಷ ನನ್ನ ಮುದ್ದು ಗೊಂಬೆನೂ ಸಹ ಇರೋದ್ರಿಂದ ನೋಡಿ, ನನ್ನ ಮುದ್ದು ಗೊಂಬೆಗೂ ಸಹ ಬಳೆ ಕೊಡಿಸ್ಕೊಟ್ರು. ಅದನ್ನೊಂಥರ ಖುಷಿಯಿಂದ ನಾನು ನನ್ನ ಫ್ರೆಂಡು ಎಲ್ಲರೂ ಆ ಥರ ಒಂದು ಫೋಟೋ ಹೊಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ನನ್ನ ಮೊಮ್ಮಗಳು ಕೈಲಿ ಇಟ್ಟು ಬಳೆ ತೋರಿಸ್ತಾ ಇದ್ದಾಳೆ ನೋಡಿ. ಅವಳ ಕೈಗೂ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಮುದ್ದಾಗಿದೆ ಅವಳ ಕೈ ಬಳೆ. ಕೈ ತುಂಬ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಅವರು ಮನೆಯಿಂದ, ಅವ್ರ ಅಂಗಡಿಯಿಂದ ಆಮೇಲೆ ನಾವು ಮನೆಗೆ ಹೋದ್ವಿ ಸ್ನೇಹಿತರೆ. ಏನೇ ಆಗಲಿ ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂದ್ರೇ ಒಂದು ಖುಷಿ, ಬಳೆ ಅರಿಶಿನ ಕುಂಕುಮ ಅಂದ್ರೇ ಒಂದು ಚೆಂದ ಅಲ್ವಾ. ಹಂಗಾಗಿ ನಮಗೆ ಹಸ್ರು ಬಳೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮಗೆ ಹೆಣ್ಮಕ್ಳಿಗೆ ಗಂಡನ ಮನೆ, ಗಂಡನ ಆಯುಷ್ಯ ಆರೋಗ್ಯಕ್ಕೋಸ್ಕರ ಹಣೆ ಕುಂಕುಮ, ಕೆನ್ನೆಗೆ ಅರಿಶಿನ, ತಲೆಗೆ ಹೂವು, ಕಾಲಿಗೆ ಕಾಲುಂಗುರ ಇವೆಲ್ಲ ಹೆಣ್ಣಿಗೆ ಎಷ್ಟು ಚೆಂದ ಅಲ್ವಾ. ಇವತ್ತು ಅವ್ರ ಮನೆ ಮತ್ತು ಮಾರನೇ ದಿನದ್ದು ಇದು ವೀಡಿಯೋ. ಅವ್ರು ಮಾರನೇ ದಿನ ಗಣೇಶನ ಕುಂಡ್ರಿಸ್ತಾರೆ. ಆವಾಗ ಹುಡುಗರೆಲ್ಲ ಹೋಗ್ತಾರೆ. ನೋಡಿ, ಗಣೇಶನ ಕುಂಡ್ರಿಸಿರ್ತಾರೆ ಅವರು. ಪುರೋಹಿತರು ಬಂದು ಬೆಳಗ್ಗೆನೇ ಎಲ್ಲ ಪೂಜೆ ಮುಗಿಸಿ ಹೋಗಿದ್ದಾರೆ. ಹೋದ್ಮೇಲೆ ಆ ಗಣೇಶಂಗೆ ಏನು ಬೇಕೋ ಅವನ್ನೆಲ್ಲ ಮಾಡಿಟ್ಟು ನೋಡಿ, ಗಣೇಶನ ಈಗ ತೋರಿಸ್ತಾರೆ ನೋಡಿ. ಗಣೇಶ ಇದು, ಗಣೇಶನ ಕುಣ್ಸಿದ್ದಾರೆ, ಮೇಲೆ ಗೌರಮ್ಮನ ಕುಣ್ಸಿದ್ದಾರೆ. ಗಣೇಶ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಅವ್ರ ಮನೆಯಲ್ಲಿ ಈ ಕಡೆ ಗಣೇಶನ ಈ ಕಡೆನೂ ಪುಟ್ಟದಲ್ಲಿ ಕುಂಡ್ರಿಸಿ ಅಲ್ಲೂ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಅದನ್ನು ಮರಿಬೇಡಿ.